ಸ್ನೇಹಿತರೆ, ತುಂಬ ದಿನಗಳಾದಮೇಲೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಎಲ್ಲಿಗೆ ಹೋಗ್ತಾಯಿದ್ದೀನಿ, ಏನು ಮಾಡಬೇಕು ಎಲ್ಲ ಒಂದು ವಿವರವಾಗಿ ಹೇಳ್ತಾನಂತೆ. ಮುಂದೆ ನಿಮಗೆ ವ್ಲಾಗಲ್ಲಿ ಕೂಡ ನೋಡೋಕ್ಕೆ ಸಿಗುತ್ತೆ. ಸೊ ನಾನಿವಾಗ ಹೋಗ್ತಾ ಇರೋದು ಹೊಸಪೇಟೆಗೆ. ಸೊ ಒಂದು ಹದಿನೈದು ಕಿಲೋಮೀಟ್ರ್ ಬ್ಯಾಕಲ್ಲಿದ್ದೇವೆ, ಒಂದು ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರು ಹೊಸಪೇಟೆ ಸಿಟಿಗೆ ಹೋಗ್ತಾ ಇದ್ದೀವಿ. ಯಾಕೆ ಹೋಗ್ತಾ ಇದ್ದೀವಿ ಎಲ್ಲ ನಿಮಗೆ ಮುಂದೆ ಬ್ಲಾಗಲ್ಲಿ ನೋಡೋಕ್ಕೆ ಸಿಗುತ್ತೆ. ತಮ್ನೈಲ್ ಏನಾದರೂ ನೀವು ನೋಡಿದರೆ ತಮ್ನೈಲಲ್ಲೂ ಕೂಡ ನಿಮಗೆ ನೋಡೋಕ್ಕೆ ಸಿಕ್ಕಿರುತ್ತೆ. ಬಟ್ ಪರಿಪೂರ್ಣವಾಗಿ ನಿಮಗೆ ಗೊತ್ತಾಗಬೇಕಂದ್ರೆ ಬ್ಲಾಗಲ್ಲಿ ನೋಡಬೇಕು. ನೀವು ಬ್ಲಾಗ್ನ ನೋಡಿದಾಗನೇ ನಿಮಗೆ ಗೊತ್ತಾಗೋದು ನಾನು ಏನು ಮಾಡಿದ್ದೀನಿ, ನಾನು ಏನು ಮಾಡೋಕ್ಕೆ ಹೋಗ್ತಾ ಇದ್ದೀನಿ ಅಂತೇಳಿ. ಸೊ ಬನ್ನಿ ಹಾಗಾದರೆ ಹೋಗೋಣ. ಆನ್ the way ಹೋಗ್ತಾ ಇದ್ದೀವಿ. ನಮ್ಮ ಫ್ರೆಂಡ್ಸ್ ಇಬ್ಬರು ನಮ್ಮ ಹಿಂದ್ಗಡೆ ಬರ್ತಾ ಇದ್ದಾರೆ ಇನ್ನೊಂದು ಬೈಕಲ್ಲಿ. ಹೊಸಪೇಟೆಗೆ ಹೋಗೋಣ, ನೋಡೋಣ. ಅಲ್ಲಿ ಹೊಸಪೇಟೆನ ಒಂದು ಸ್ವಲ್ಪ ನಿಮಗೆ ಕೂಡ ತೋರಿಸ್ತೀನಿ. ನಮ್ಮ ಉತ್ತರ ಕರ್ನಾಟಕದ ಒಂದು ಹೆಮ್ಮೆಯ ನಗರ ಅಂತಂದೇ ಹೇಳ್ಬೋದು ಹೊಸಪೇಟೆ. ಸೊ ಅದು ಇವಾಗ ವಿಜಯನಗರ ಜಿಲ್ಲೆಯಾಗಿ ಉದಯ ಆಗಿರೋದು. ನಿಮಗೆ ಹಂಪಿ, ತುಂಗಭದ್ರಾ ನದಿಯ ಒಂದು ಹಿನ್ನೀರು ತುಂಬ ಒಂದು ನೋಡೋಕ್ಕೆ ಸಿಗುತ್ತೆ ಇಲ್ಲಿ ನಿಮಗೆ ಹೊಸಪೇಟೆ ಸುತ್ತಮುತ್ತ. ಸೊ ಮಸ್ಟ್ ರೆಕಮೆಂಡೆಡ್ ಊರಂತಂದು ಹೇಳ್ಬೋದು. ಏನಾದರೂ ನೋಡಬೇಕು, ನಮ್ಮ ಐತಿಹಾಸಿಕ ಒಂದು ಸ್ಥಳಗಳನ್ನು ನೋಡಬೇಕಂದ್ರೆ ಹೊಸಪೇಟೆ ಕಂಪಲ್ಸರಿ ವಿಸಿಟ್ ಮಾಡಿ. ಸೊ ಹೋಗೋಣ, ಆನ್ the way ಹೋಗ್ತಾ ಇದ್ದೀವಿ. ನ್ಯಾಷನಲ್ ಹೈವೇ ಇದು. ನಿಮಗೆ ಹಿಂಗೆ ಸ್ಟ್ರೇಟಾಗಿ ಹೋದರೆ ನೀವು ಹೊಸಪೇಟೆ ಥ್ರೂ ಚಿತ್ರದುರ್ಗ ಆ ಕಡೆ ಹೋಗ್ತೀರಾ. ಆ ಕಡೆ ಹೋದರೆ ನೀವು ಸ್ಟ್ರೇಟ್ ಹಿಂಗೆ ಬಿಜಾಪುರ ಹೋಗ್ತೀರಾ. ಬಿಜಾಪುರ ರೋಡ್ ಇದು ಆ್ಯಕ್ಚುಲಿ. ಸೊ ಬನ್ನಿ ಹೋಗೋಣ. ಟೋಲ್ ಗೇಟ್ ಒಂದು ಕಿಲೋಮೀಟ್ರ್ ಇದೆ ಇಲ್ಲಿಂದ. ನಮ್ಮ ಹುಡುಗನ ಒಂದು ಊರು ಇಲ್ಲೇ ನಿಯರ್ ಬೈ ಇದೆ.
ಇಲ್ಲೇ ಮುಂದೆ ಬಂದ್ವಿ ನೋಡಿ, ದಾಟಿ ಬಂದ್ವಿ ಮತ್ತೆ
ಸೊ ನೋಡೋಣ, ಅಲ್ಲಿ ನಮ್ಮ ಹುಡುಗ ನಿಂತಿದ್ದಾನೆ ಅನಿಸುತ್ತೆ. ಅವನ್ನ ಪಿಕ್ ಮಾಡ್ಕೊಂಡು ಹೋಗ್ತಾ ಇರೋದಷ್ಟೇ.
ಈಗ ಅಲ್ಲಿಗೆ ಬಂದ್ವಿ ನೋಡಿ. ಈಗ ಅಲ್ಲಿಗೆ ನಿಂದ್ರದ್ರೆ ನಾನು ಅಲ್ಲಿಗೆ ಬಂದ್ವಿ ಈಗ.
ವಿಡಿಯೋದಲ್ಲಿ ಯಾವ ರೀತಿ ಕೇಳಿಸ್ತಾ ಇದೆ ನಿಮಗೆ ಧ್ವನಿ ನಂದು ಅಂತೇಳಿ ನನಗಂತ್ರ ಐಡಿಯಾ ಇಲ್ಲ. ಬಟ್ ಸ್ಟಿಲ್ ನಾನು ಕೂಡ ಜೋರಾಗೇ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಓಪನ್ ಏರಿಯಾ ಆಗಿರೋದ್ರಿಂದ ಒಂದು ಸ್ವಲ್ಪ ವಿಂಡ್ ಜಾಸ್ತಿ, ಗಾಳಿ ಹೆವಿಯಾಗಿದೆ ಇಲ್ಲಿ. ಅದರಲ್ಲಿ ಬೇರೆ ನನ್ನ ಸ್ಪ್ಲೆಂಡರ್ ಬೈಕು, ಇದ್ರ ವೈಸರ್ ನೋಡ್ಬೋದು ಇಷ್ಟೇ ಎಂಡ್. ಸೊ ನೇರವಾಗಿ ನಮ್ಮ ಒಂದು ಕ್ಯಾಮ್ರಾಗೆ ಬಡಿಯುತ್ತೆ ಇದು. ಸೊ ಆದ ಕಾರಣಕ್ಕೆ ಒಂದು ಸ್ವಲ್ಪ ನಾಯ್ಸ್ ಜಾಸ್ತಿ ಕೇಳಿಸ್ಬೋದು ನನ್ನ ಧ್ವನಿಗಿಂತ. Sorry for that. ಅದಾದ್ಮೇಲೆ ನಾನು ಯೂಸ್ ಮಾಡ್ತಾ ಇರೋದು ಅಂತ ಏನು ಸ್ಟ್ಯಾಂಡರ್ಡ್ ಏನು ಮೈಕ್ ಏನಲ್ಲ, ನಾರ್ಮಲ್ ಮೈಕು. ಸೊ ಆದ ಕಾರಣಕ್ಕೆ ಒಂದು ಸ್ವಲ್ಪ ವಿ ಆಡಿಯೋ ಕ್ವಾಲಿಟಿ ಕೂಡ ನಿಮಗೆ ಅಷ್ಟೊಂದು ಬರ್ತಾ ಇಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ನಿಮ್ಮ ಅನಿಸಿಕೆ ಏನು ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ಆಲ್ಮೋಸ್ಟ್ ನಾವು ಒಂದು ಅರ್ಧ ದಾರಿಗೆ ಬಂದಿದ್ದೀವಿ ಅನ್ಬೋದು. ನೋಡ್ಬೋದು ಇಲ್ಲಿ ಸುತ್ತಮುತ್ತ ಭತ್ತದ ಗದ್ದೆಗಳು ಕಾಣಿಸುತ್ತೆ ನಿಮಗೆ. ಈ ಕಡೆ ಹೋದರೆ ನಿಮಗೆ ಕೊಪ್ಪಳ ಹಿಂಗೆ.
ಈ ಕಡೆ ಹೊಸಪೇಟೆ ರೈಲ್ವೆ ಟ್ರ್ಯಾಕ್ ಕೂಡ ಕಾಣಿಸುತ್ತೆ ನಿಮಗೆ, ನೋಡ್ಬೋದು ಇಲ್ಲಿ. ಭತ್ತದ ಗದ್ದೆ, ರೈಲ್ವೆ ಟ್ರ್ಯಾಕು, ಗುಡ್ಡ ಸೂಪರಾಗಿ ಕಾಣಿಸುತ್ತೆ. ಆಲ್ಮೋಸ್ಟ್ ಎಲ್ಲ ಕಟಾವು ಮಾಡಿದ್ದಾರೆ ಭತ್ತನ, ಆದ ಕಾರಣಕ್ಕೆ ಒಂದು ಸ್ವಲ್ಪ ನಿಮಗೆ ಬ್ರೌನ್ ಕಾಣ್ತಾ ಇದೆ. ಬಟ್ ಗ್ರೀನ್ ಕಾಣಿಸ್ತಾ ಇರೋದು ಹುಲ್ಲು ನಿಮಗೆಲ್ಲ ಪೂರ್ತಿಯಾಗಿ, ಅದು ಭತ್ತ ಅಲ್ಲ. ಸೊ ಬನ್ನಿ ಹೋಗೋಣ. Toll gate ahead. Toll gate ಇಲ್ಲಿ ನಿಮಗೆ ಎರಡು ಸಿಗುತ್ತೆ. ಇದು ಕೊಪ್ಪಳ ಒಂದು ಟೋಲ್ ಗೇಟು, ಅದು ಬಿಜಾಪುರ ಸೈಡ್ ಹೋಗೋ ಒಂದು ಟೋಲ್ ಗೇಟು ಅಲ್ಲಿ ಕಾಣಿಸ್ತಾ ಇದೆ. ಸೊ ಬನ್ನಿ ಹೋಗೋಣ. ನಿಯರ್ ಬೈ ಏನಾದರೂ ಕಾಣಿಸಿದರೆ ನಿಮಗೆ ತೋರ್ಸೋಕ್ಕೆ ತೋರಿಸ್ತೇನೆ ನಿಮಗೆ. ಸ್ನೇಹಿತರೆ ನೋಡ್ಬೋದು, ಹೊಸಪೇಟೆ ಒಂದು ಒಳಗಡೆ ಬಂದಿದ್ದೀವಿ, ಹೊಸಪೇಟೆ ಸಿಟಿ. ಹ್ಞೂ ಈ ಕಡೆ. ಹ್ಞೂ ಇದು ಗುರು, ಇದು ಮುನ್ಸಿಪಲ್ ಗ್ರೌಂಡ್ ಇದು. ನಿಯರ್ ಬೈ ಇಲ್ಲೇ ನಮಗೆ ಕೆಲಸ ಇರೋದು ಹತ್ತತ್ರ. ಮೊದಲಿಗೆ ಇದ್ದಂಥ ಹೆಸರು C B two hundred X, ಇವಾಗ N X two hundred ಆಗಿದೆ. ಸೊ ಅದನ್ನು ಟೆಸ್ಟ್ ಡ್ರೈವ್ ಕೊಡೋಣ ಅಂಥೇಳಿ ಬಂದಿರೋದು ಗುರು. ಓಕೆ, ಗುಡ್ ಲುಕ್ಕಿಂಗ್ ಇದೆ. ಬಟ್ ಇದು ಟೆಸ್ಟ್ ಡ್ರೈವ್ ಆಗಿರೋದ್ರಿಂದ ಸುಮಾರು ಜನ ಓಡೋದು ಬಿಟ್ಟಿದ್ದಾರೆ ಬೈಕ್ನ. ಸೊ ಅದಕ್ಕೆ ಸ್ವಲ್ಪ ಅಷ್ಟು ಕಂಫರ್ಟ್ ಆಗ್ತಾ ಇಲ್ಲ ಅಷ್ಟೇ. ಬಟ್ ಗುಡ್ ಲುಕ್ಕಿಂಗ್ ಚೆನ್ನಾಗಿದೆ, ಸೂಪರಾಗಿ ಒಂದು ರಿಯಾಕ್ಟ್ ಮಾಡ್ತಾ ಇದೆ ಅದು. ನೈಸ್ ಬೈಕು, ಇದು ಸ್ಮೂತಾಗಿದೆ ಬೈಕ್ ಮಾತ್ರ, ಹೆವಿಯಾಗಿ ಬಲ್ಕಿಯಾಗಿ ಕೂಡ ಕಾಣಿಸುತ್ತೆ ನಿಮಗೆ. ಗೇರ್ಗಳು ಅಷ್ಟು ಸ್ಮೂತಾಗಿ ಬೀಳ್ತಾ ಇಲ್ಲ ಯಾಕೋ, I don't know why. Almost ನೋಡ್ಬೋದು ಗುರು ಇದು. ಇದರಲ್ಲಿ ಎಷ್ಟು ಕಿಲೋಮೀಟ್ರು ಓಡಿದೆ ಅಂತೇಳಿ ಅಷ್ಟೊಂದು ಇಲ್ಲ ಗುರು ಇದರಲ್ಲಿ.
Okay, good looking. Test drive ಕೇಳಿದ್ವಿ, ರೆಸ್ಪಾನ್ಸ್ ಮಾಡಿದರು ಸಡನ್ನಾಗಿ. Thanks for that. ಹೈವೇಲಿ ಹೋದರೆ ಒಂದು ಇದು ಇರುತ್ತೆ ಅದಕ್ಕೆ ಸಸ್ಪೆನ್ಷನ್. ಓಕೆ ಗುರು, ಏನಂತ ಏನು ಕೆಟ್ಟದಾಗೇನಿಲ್ಲ. ತುಂಬ ಜನ ಇದ್ರ ಸಸ್ಪೆನ್ಷನ್ ಬಗ್ಗೆ ಮಾತಾಡ್ತಾಯಿದ್ರು. ಓಕೆ, ಏನಂತ ಏನು ಹಾರ್ಡ್ ಏನಿಲ್ಲ. ಸೊ ಇಲ್ಲೇ ಇದ್ರೆ ಯಾರ್ಡ್ ಇರೋದು. ಸ್ನೇಹಿತರೆ, ನೋಡಿದ್ರಲ್ಲ, ಒಂದು Honda N X two hundred ಒಂದು ಟೆಸ್ಟ್ ಡ್ರೈವ್ ನೋಡೋಣ ಅಂತೇಳಿ ಬಂದಿದ್ದು. ಒಳ್ಳೆ ಸೂಪರಾಗಿ ಆಯಿತು, ಟೆಸ್ಟ್ ಡ್ರೈವ್ ಎಲ್ಲ ಮಾಡಿದೆ. ಒಳ್ಳೆ ಲುಕ್ ಇದೆ ಬೈಕ್ ಮಾತ್ರ, ಹೆವಿ ಅನ್ಸಲ್ಲ, ಬಟ್ ಬಲ್ಕಿಯಾಗಿದೆ. ನೈಸ್. ಒಳ್ಳೆ ಶೋರೂಮ್ನವರೆಲ್ಲ ಒಂದು ಸ್ವಲ್ಪ ಹೆಲ್ಪ್ ಮಾಡಿದರು. ಅದರಲ್ಲೇ ನಮ್ಮ ಫ್ರೆಂಡು ಇಲ್ಲೇನು ಹಿಂದ್ಗಡೆ ಕೂತ್ಕೊಂಡು ಹೋಗ್ತಾಯಿದಾರಲ್ಲ ಮುಂದಿನ ಬೈಕ್ನಲ್ಲಿ, ಅವರ ಊರಿನವರೇ ಅವರು. ಸೊ ಆದ ಕಾರಣ ಇನ್ನೂ ಸ್ವಲ್ಪ ಹೆಲ್ಪ್ ಆಯಿತು, ಒಂದೊಳ್ಳೆ ರೆಸ್ಪಾನ್ಸ್ ಕೊಟ್ಟರು. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಸೊ ನೀವು ಕೂಡ ಬ್ಲಾಗ್ನ ನೋಡ್ತಾ ಇರಿ, ಇದೇ ಥರ ಅಪ್ಡೇಟ್ ಕೊಡ್ತಾ ಇರ್ತೇನೆ ನಾನು ಏನಾದರೂ ಒಂದು. Let see, ಆದಷ್ಟು ಬೇಗ ಒಂದು ಹೋಪ್ ಇದೆ, ನೋಡೋಣ, ನಿಮಗೂ ಕೂಡ ನೋಡೋಕ್ಕೆ ಸಿಗುತ್ತೆ. ಸೊ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಲ್ಪ್ ಮಾಡಿ ಗ್ರೋ ಆಗೋಕ್ಕೆ. ತುಂಬ ದಿನಗಳಾಗೋಯ್ತು ನಾನು ಬ್ಲಾಗ್ನ ಮಾಡಿ, ತುಂಬ ದಿನಗಳಾದಮೇಲೆ ಇವಾಗ ಬ್ಲಾಗ್ನ ಮಾಡ್ತಾ ಇರೋದು ಒಂದು ಸರ್ಪ್ರೈಸು. ಆ ಥರ ಬ್ಲಾಗ್ನ ಮಾಡ್ತೀನಿ ಅಂದ್ಕೊಂಡಿದ್ದಿಲ್ಲ, ಸಡನ್ನಾಗಿ ನಾನು ಪ್ಲ್ಯಾನ್ ಮಾಡಿದೆ. ಸಡನ್ನಾಗಿ ಗೂಗಲಲ್ಲೇ ಸರ್ಚ್ ಮಾಡಿ ಕಾಲ್ ಮಾಡಿದ್ದು. ಅವ್ರು ಕೂಡ ರಿಯಾಕ್ಟ್ ಮಾಡಿ ಬನ್ನಿ ಇದೆ ನಮ್ಮ ಹತ್ರ ಟೆಸ್ಟ್ ಡ್ರೈವ್ ಅಂತ ಹೇಳಿದರು. ಸೊ ಅದಾದಮೇಲೆ ಹೊಸಪೇಟೆ, ಇಲ್ಲೇ ನಮಗೇನು ಜಾಸ್ತಿ ಏನು ದೂರ ಇಲ್ಲ, ಹೊಸಪೇಟೆ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತೆ. ಬಂದ್ವಿ. ಬಂದಾದಮೇಲೆ ಇಲ್ಲಿ ನೋಡಿದರೆ ನಮ್ಮ ಫ್ರೆಂಡಿನ ಊರವರೇ ಇದ್ದರು, ಅವ್ರ ಊರವರು. ಸೊ ಆದ ಕಾರಣ ಇನ್ನೂ ಕೂಡ ಒಂದು ಸ್ವಲ್ಪ ಈಸಿಯಾಗಿ ಸ್ಮೂತಾಗಿ ಆಯಿತು. ಟೆಸ್ಟ್ ಡ್ರೈವ್ ಎಲ್ಲ ಮಾಡಿದ್ದೀವಿ. Let see ಏನಾಗುತ್ತೆ ಅಂತ. ಸೊ ಇವಾಗ ಅಟ್ ಪ್ರೆಸೆಂಟ್ ಅದ್ರ ಪ್ರೈಸ್ ಇರೋದು ಎರಡು ಲಕ್ಷದ ಇಪ್ಪತ್ತ ನಾಲ್ಕು ಸಾವಿರ ಐತೆ. ಸೊ ಇನ್ ಫ್ಯೂಚರು ಕಡಿಮೆನೂ ಆಗ್ಬೋದು ಅಥವಾ ಜಾಸ್ತಿನೂ ಆಗ್ಬೋದು ಅಂತ ಹೇಳಿದ್ರು ಅವರು. ಸೊ ನೋಡೋಣ, ಹೋಪ್ಫುಲಿ ಯಾವ ಥರ ಒಂದು ಅನುಕೂಲ ಆಗುತ್ತೆ ನೋಡ್ಕೊಂಡ್ಬಿಟ್ಟು ಒಂದು ಥಿಂಕ್ ಮಾಡೋಣ ಅಂತಂದು ಹೇಳ್ತೇನೆ. ಸೊ ನೀವು ಕೂಡ ನೋಡ್ತಾ ಇರಿ ಯಾವ ಥರ ಅಪ್ಗ್ರೇಡ್ ಆಗುತ್ತೆ, ನಿಮಗೆ ಯಾವ ಥರ ಅನ್ನಿಸ್ತು ನಿಮ್ಮ ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಸೊ ತುಂಬ ದಿನಗಳಾದ ಆಗೋಯ್ತು ಗುರು, ವ್ಲಾಗ್ನೇ ಮಾಡಿರಲ್ಲ, ಆಫ್ಟರ್ ಲಾಂಗ್ ಟೈಮ್ ಅಂತಂದು ಹೇಳ್ಬೋದು. ಸೊ ಇದೇ ನೇರವಾಗಿ ನೀವು ಹೋದರೆ ನಿಮಗೆ ತುಂಗಭದ್ರಾ ಡ್ಯಾಮ್ ಸಿಗುತ್ತೆ, ನಮ್ಮ ಕರ್ನಾಟಕದ ಒಂದು ಬೃಹತ್ ಡ್ಯಾಮ್ ಅಂತಂದು ಹೇಳ್ಬೋದು. ಅದು ಇಲ್ಲೇ ನಿಯರ್ ಬೈ ಇದೆ. ಸೊ ಇವಾಗ ಹಿನ್ನೀರು ಕೂಡ ಇನ್ಕ್ರೀಸ್ ಆಗಿದೆ, ಜಾಸ್ತಿ ನೀರು ಬಂದಿದೆ ಇವಾಗ. ಮ ಆ ಕಡೆ ಮಲೆನಾಡು ಸೈಡೆಲ್ಲ ಮಳೆ ಆಗ್ತಾ ಇರೋದ್ರಿಂದ ಸ್ವಲ್ಪ ಮ ನೀರು ತುಂಬಿಕೊಂಡಿದೆ ಇವಾಗ ಹಿನ್ನೀರಲ್ಲಿ. ಆ್ಯಂಡ್ ಮತ್ತೊಂದು ವಿಡಿಯೋದ ಮೂಲಕ ಸಿಗ್ತೀನಿ. Be happy, keep loving. Signing off N K films. Jai Hind, Jai Karnataka ಮಾತೆ.